ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ವಿವಿಧ ಯೋಜನೆಗಳ ಹಾಗೂ ಕಾಮಗಾರಿಗಳ ಕುರಿತು ತಾಲೂಕ್ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನೆ ಸಭೆ ಅಧ್ಯಕ್ಷತೆ ವಹಿಸಿ ಶಾಸಕರಾದ ಟಿ ರಘುಮೂರ್ತಿ ಮಾತನಾಡಿ, ಕೃಷಿ ಇಲಾಖೆ ಹಾಗೂ ತೋಟಗಾರಿಕಾ ಇಲಾಖೆ ಹಾಗೂ ಕಂದಾಯ ಇಲಾಖೆಯೊಂದಿಗೆ ಜಂಟಿ ಸಮೀಕ್ಷೆ ನಡೆಸಿ ಬೆಳೆ ನಷ್ಟ, ಬೆಳೆ ವಿಮೆ ವರದಿ ನೀಡಲು ಮುಂದಾಗಿ ಯಾವುದೇ ಕಾರಣಕ್ಕೂ ರೈತರಿಗೆ ತೊಂದರೆ ಆಗಬಾರದು, ಅಧಿಕಾರಿಗಳು ಖುದ್ದು ಜಮೀನಿಗೆ ಭೇಟಿ ನೀಡಿ ವರದಿ ಕೊಡಿ ಎಂದು ಸೂಚನೆ ಕೊಟ್ಟರು. ರೈತರು ಶೇಂಗಾ, ಈರುಳ್ಳಿ, ತೊಗರಿ, ಟೊಮೊಟೊ ಬೆಳೆಗಳಿಗೆ ರೋಗಬಾಧೆ, ಮತ್ತೊಂದು ಕಡೆ ಅತಿವೃಷ್ಟಿ ಇಂದ ರೈತರು ಕಂಗಾಲಾಗಿದ್ದಾರೆ. ರೈತರು ಕಣ್ಣೀರು ಒರೆಸಿ ಅವರಿಗೆ ಅನುಕೂಲ ಮಾಡಿ ಎಂದು ತಾಕೀತು ಮಾಡಿದರು. ಕೆಡಿಪಿ ಸಭೆಗೆ ಬರುವಾಗ ಆಯಾ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನೀಡಿ, ಬೇಕಾಬಿಟ್ಟಿ ಸಭೆಗೆ ಬಂದು ತಪ್ಪು ಮಾಹಿತಿ ಕೊಟ್ಟರೆ ಸರಿ ಇರಲ್ಲ ಎಂದು ಖಡಕ್ ಎಚ್ಚರಿಕೆ ಕೊಟ್ಟರು. ಈ ಸಭೆಯಲ್ಲಿ ಅಪರ ಜಿಲ್ಲಾಧಿಕಾರಿ ಕುಮಾರಸ್ವಾಮಿ, ತಹಶೀಲ್ದಾರ್ ರೆಹಾನ್ ಬಾಷಾ, ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಮಂಜುನಾಥ್, ಕಾರ್ಯನಿರ್ವಾಹಕ ಅಧಿಕಾರಿಯಾದ ಎಚ್ ಶಶಿಧರ್, ಪೌರಾಯುಕ್ತ ಜಗ್ಗಾರೆಡ್ಡಿ, ಕೆಡಿಪಿ ಸದಸ್ಯರಾದ ಬಸವರಾಜ್, ಸುರೇಶ್ ಕುಮಾರ್, ರಮೇಶ್, ಜಾಕೀರ್ ಹುಸೇನ್, ನೇತ್ರಾವತಿ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ PDOಗಳು ಇತರರು ಇದ್ದರು.
ನೋಡಿ ಹೆಂಗಿದಾನೆ ಇಲ್ಲಿ, ಒಟ್ಟಿ ಹೋಗ್ಬಿಡ್ಲಿ ಇವತ್ತಂತ, 3 ತಿಂಗಳಾದ್ಮೇಲೆ ನೋಡ್ಕೊಳ್ಳೋಣಂತ. ಇವಾಗ ಹೊಸದಾಗಿ ಬಂದಿದ್ದಾನೆ ಈ ಸಾರಿ. ಇವಾಗ ಇಲ್ಲಿ ಮಾಹಿತಿ ಕೊಡ್ಬೇಕು ತಾನೆ? ಇಲ್ಲೆಲ್ಲ ನಿಮ್ ಜೊತೆ ಇದಾರಾ? ನಿಮ್ ಗಮನ ತಂದಿಲ್ಲ, ನೋಟಿಸ್ ಕೊಡ್ರಿ. ಇವಾಗ ಆಗ್ಲೇ ಶಿವಮೊಗ್ಗದಾಗ ಇದ್ದೀರಾ? ಯಾವ್ದೋ ಒಂದು ಇದೆಯಪ್ಪ ನಿಮ್ದಲ್ಲ, ನಿಮ್ದು ಯಾವ್ದಿರೋದು? ಕೇಳಕ್ಕೆ ನಿಮ್ಗೆ ಕೊಟ್ಟಿದೀವಾ? ನಾನ್ ಕೊಟ್ಟಿದ್ದೀನಾ? ಅಲ್ಲ, ಕೊಟ್ಟಿದ್ದೀರಾ?
ಎಲ್ಲ ಇಲಾಖೆಗಳಿಂದ ತಗೊಂಡಿದ್ದೀನಿ.
ಅವನ್ ತೆಗೆ ಮಾತಾಡ್ತೀರಾ? ಅವ್ನು ಮಾತಾಡೋದಿಲ್ಲ, ಅವನು ಸುಮ್ಮನೆ ಕೆಲ ಪೆಂಡಿಂಗ್ ಇಡ್ತಾನೆ ಸುಮ್ಮನೆ.
ಇಲ್ಲ ಇಲ್ಲ, ಇಲಾಖೆಗಳಿಂದ ತಗೊಂಡಿದ್ದೀನಿ.
ತಗೊಂಡಿದ್ದೀರಾ? ಇವಾಗ ಅವ್ನು ಮೊಣಕಾಲ್ ಮುರಿದೆಲ್ಲ ನಾನು ಕೊಟ್ಟಿದ್ದೀನಪ್ಪ, ನಿಮ್ಮಿಂದ ನಿಂತೈತೆ ಅಂತಾರ ಅವರು.
ಹೌದು, ಫೈನಲ್ ಆಗಿದೆ ಸರ್ ಈಗ.
ಮಾಡ್ಕೊಡಿ.
ಮಾಡ್ತೀವಿ.
ಏನ್ ರಾಮಚಂದ್ರಪ್ಪ ನೋಡಿ, ಇದು ದೊಡ್ಡ ತಾಲೂಕಿದೆ.
ಸರ್,
ಅವ್ರು ಇವಾಗ ಅಲ್ಲಿನೂ ಅಡ್ಡಾಡ್ಬೇಕು, ಎಲ್ಲ ಹೋಬಳಿ ಎಲ್ಲ ಅಡ್ಡಾಡ್ಬೇಕಲ್ರಿ.
ಅದೇ ಸರ್, 24-25ನೇ ಸಾಲಿಂದು.
ಆಮೇಲೆ ನಿಮ್ಗೆಲ್ಲ ಬೇರೆ ಕೆಲಸಗಳು ಕೊಟ್ಟಿದಲ್ಲ ಅವರು.
ಅದೇ ಫ್ಲಡ್ ಡ್ಯಾಮೇಜಲ್ಲಿ 5 ಕೋಟಿ ವರ್ಕ್ ಕೊಟ್ಟಿದ್ರು ಸರ್.
ಯಾವ್ದು?